ಹಾಸನದಲ್ಲಿ ಮತ್ತೆ ಹರಿದ ನೆತ್ತರು, ಡಸ್ಟರ್ ಕಾರಿನಲ್ಲಿದ್ದ ಇಬ್ಬರಿಗೆ ಶೂಟೌಟ್. ಹಾಸನದಲ್ಲಿ ಹಾಡುಹಗಲೇ ಮರ್ಡರ್, ಬೆಚ್ಚಿಬಿದ್ದ ಹೊಯ್ಸಳ ನಗರ ನಿವಾಸಿಗಳು. ಹಾಸನದ ಹೊಯ್ಸಳ ನಗರದಲ್ಲಿ ಘಟನೆ. K A zero nine M B three eight six eight Duster car. ಹಾಸನದಲ್ಲಿ ಹಾಡುಹಗಲೇ ಸದ್ದು ಮಾಡಿದ್ದ ಗನ್ ಶೂಟೌಟ್ಗೆ ಇಬ್ಬರು ಬಲಿ. ಹಾಸನ ನಗರದ ಹೊಯ್ಸಳ ನಗರದಲ್ಲಿ ಇಬ್ಬರು ಗುಂಡೇಟಿನಲ್ಲಿ ಹತ್ಯೆಗೀಡಾಗಿದ್ದು, ಶರಾಫತ್ ಅಲಿ ಮತ್ತು ಆಸಿಫ್ ಎಂಬುವವರು ಸಾವಿಗೀಡಾಗಿದ್ದಾರೆ. ಮಧ್ಯಾಹ್ನ ಹನ್ನೆರಡರ ಸಮಯದಲ್ಲಿ K A zero nine M B three eight six eight Duster ಕಾರಿನಲ್ಲಿ ಆಸಿಫ್ ಮತ್ತು ಶರ್ಫತ್ ಅಲಿ ಹೊಯ್ಸಳ ನಗರಕ್ಕೆ ಬಂದಿದ್ದಾರೆ. ಈ ಇಬ್ಬರು ಸ್ನೇಹಿತರಾಗಿದ್ದು, ಶುಂಠಿ ವ್ಯಾಪಾರ ಮತ್ತು ರಿಯಲ್ ಎಸ್ಟೇಟ್ ವ್ಯವಹಾರ ನಡೆಸುತ್ತಿದ್ದು, ಹಣಕಾಸಿನ ವಿಷಯದಲ್ಲಿ ಈ ಘಟನೆ ನಡೆದಿದೆ ಎನ್ನಲಾಗಿದೆ. ಬೆಂಗಳೂರು ಮೂಲದ ಆಸಿಫ್ ಹಾಗೂ ಹಾಸನ ನಗರದ ಆಡುವಳ್ಳಿ ಶರಾಫತ್ ಅಲಿ ಗುಂಡಿನ ದಾಳಿಯಲ್ಲಿ ಮೃತಪಟ್ಟಿದ್ದಾರೆ. ಮೃತ ಶರಾಫತ್ ಮೂಲತಃ ದೆಹಲಿಯವನಾಗಿದ್ದು, ಹಲವು ವರ್ಷಗಳಿಂದ ಹಾಸನದಲ್ಲಿ ವಾಸವಿದ್ದರು ಎನ್ನಲಾಗಿದೆ. ಸ್ಥಳಕ್ಕೆ ಎಸ್ಪಿ ಮೊಹಮ್ಮದ್ ಸುಜೀತಾ ಸೇರಿದಂತೆ ಪೊಲೀಸ್ ಅಧಿಕಾರಿಗಳು ಭೇಟಿ ಪರಿಶೀಲನೆ.
ಮಧ್ಯಾಹ್ನ ಸುಮಾರು ಹನ್ನೆರಡುವರೆ ಒಂದು ಗಂಟೆ ಸಮಯದಲ್ಲಿ ಪಬ್ಲಿಕ್ ನಮ್ಗೆ ಕಾಲ್ ಮಾಡಿ, ಒಬ್ರು ಈಗ ದಾರಿಯಲ್ಲಿ ಯಾವುದೋ ಒಂದು ಕಾರ್ ಮುಂದೆ ಬಂದು ಒಬ್ಬರು ಆ, ಮೃತಪಟ್ಟು ಇದಾರ ಅಂತ ನಮ್ಗೆ ಕಾಲ್ ಬಂದ ಮೇಲೆ ನಾವು ಬಂದು ತನಿಖೆಯನ್ನು ಮುಂದುವರಿಸಿದ್ವಿ. ನಮ್ಗೆ ಪ್ರಾಥಮಿಕ ತನಿಖೆಯಲ್ಲಿ ಕಂಡು ಬಂದಿರೋದ್ರಿಂದ ಇಬ್ಬರು ಆ, ಇಬ್ರು ಜನ ಬಂದಿದ್ದಾರೆ. ಇಲ್ಲಿ ತಾವೆಲ್ಲ ಗೊತ್ತೇನೆ, ಒಂದು ಸಣ್ಣ ಸೈಟ್ ಒಂದಿದೆ, ಆ ಸೈಟ್ ನೋಡಕ್ ಬಂದಿದ್ದಾರೆ. ಆ, ಇಬ್ರು ವ್ಯಕ್ತಿಯರು ಯಾರಂತ ನಮ್ಗೆ ಇನ್ನೂ ಸ್ಪಷ್ಟ ಆಗಿರ್ಲಿಲ್ಲ. ಆದ್ರೆ ಅಕ್ಕಪಕ್ಕ ಮನೆಯವ್ರು ನೋಡಿದ್ದಾರೆ. ಆ ಸಮಯದಲ್ಲಿ ಇಬ್ರು ಮಾತಾಡ್ಕೊಂಡಿದ್ದಾರೆ. ಮಾತಾಡ್ಕೊಂಡು ಸೈಟ್ ಬಗ್ಗೆ ಮಾತಾಡ್ಕೊಂಡು ಕಾರ್ ಹತ್ರ ಬಂದಿದ್ದಾರೆ. ಆ ಸಮಯದಲ್ಲಿ ನೇಬರ್ಸ್ ಎಲ್ಲ ಹೊರಗಡೆ ಹೋಗಿದ್ದಾರೆ. ಅದಾದ್ಮೇಲೆ ಅವ್ರಿಗೆ ಎರಡು ಶಬ್ದ ಬಂದಿದೆ. ಬಂದು ನೋಡಾದ್ಮೇಲೆ ಒಬ್ರು ಹೊರಗಡೆ ಬಿದ್ದು ಬಿದ್ದಿದ್ರು, ಒಬ್ರು ಕಾರ್ ಒಳಗಡೆ ಇದ್ರು ಆ, ನೋಡಿದ್ದಾರೆ. ಅದ್ರ ಮೇಲೆ ನಮ್ಗೆ ಕರೆದು ನಾವು ತನಿಖೆಯನ್ನು ಮುಂದುವರಿಸುವಾಗ ಒಬ್ರಿಗೆ ಹೆಡ್ ಇಂಜುರಿ, ಯಾರು ಬಾಡಿ ಹೊರಗಡೆ ಇದೆ ಅವ್ರಿಗೆ ತಲೆಯಲ್ಲಿ ಒಂದು ಹೆಡ್ ಇಂಜುರಿ, ಮತ್ತೆ ಹೊರಗಡೆ ಇದ್ದವ್ರಿಗೆ ಸೆಲ್ಫ್ ಮೇಡ್ ಇಂಜುರೀಸ್ ಇದೆ. ಅಂಡ್ ನಾವು ಈಗ ಇನ್ವೆಸ್ಟ್ ತಾವೆಲ್ಲ ನೋಡಿದಂಗೆ ಈಗ ನಾವು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ವಿ. ನಮ್ದು ಫಾರೆನ್ಸಿಕ್ ಟೀಮ್ ಮತ್ತು ಆ, ನಮ್ಮ ಸೋಕೋ ಟೀಮ್ ಯಾರು ಬಂದು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ವಿ. ಪ್ರೈಮರ್ಲಿ ಆಗಿ ಒಬ್ಬರು ಇನ್ನೊಬ್ಬರಿಗೂ ಫೈರ್ ಮಾಡಿ ಅವರು ಸ್ವತಃ ಮಾಡ್ದಂಗೆ ಪ್ರಿಲಿಮಿನರಿ ಇನ್ವೆಸ್ಟಿಗೇಷನ್ ರಿಲೀವ್ ಆಗ್ತಾ ಇದೆ. But we will do further investigation.
ಅಲ್ಲ ಮೇಡಮ್, ಅವರು ಬಂದು
ಮೇಡಮ್, ಇವ್ರು ಎಷ್ಟೊತ್ತಿಗೆ ಬಂದಿದ್ರು? ಎಷ್ಟೊತ್ತಿಗೆ ಬಂದಿದ್ರು?
ಯಾರು ಎಲ್ಲಿ ಅವರು ಅಂತ ನಮ್ಗೆ ಇನ್ನೂ ಸ್ಪಷ್ಟವಾಗಿ ಮಾಹಿತಿ ಇಲ್ಲ. ಅದ್ ತಮ್ಗೆಲ್ಲ ಗೊತ್ತಿದ್ದಂಗೆ ಈಗ car registration number Mysuru registration number ಆಗೇ ಇದೆ. ಆದ್ರೆ ಅದು ಒಂದು ವೇಳೆ ಹಾಸನಿಗೆ ಏನಾದ್ರು ಟ್ರಾನ್ಸ್ಫರ್ ಆಗಿದೆಯಾ ಇಲ್ಲ, ಅದೊಂದು ನಾವು ಅದನ್ನು ತನಿಖೆಯನ್ನು ನಾವು ಮಾಡ್ತಾ ಇದ್ದೀವಿ.
ಮೇಡಮ್, ಇವ್ರು ಎಷ್ಟೊತ್ತಿಗೆ ಬಂದಿದ್ರು ಅಂತ, ಎಷ್ಟೊತ್ತಿಗೆ ಬಂದಿದ್ರು?
ಆ, ನಮ್ಗೆ ಇದು ಇಲ್ಲಿ ಇರೋರು ನೋಡಿದ ಪ್ರಕಾರ ಒಂದು ಹನ್ನೆರಡು ಹನ್ನೆರಡುವರೆ ಟೈಮ್ ಅಲ್ಲಿ ಅಂತ ಹೇಳ್ತಾರೆ. ಬಟ್ ನಾವು ಇನ್ನು ಸ್ಪಷ್ಟತೆ ನಮ್ಗೆ ಸಿಗ್ಬೇಕು.
ಏನ್ ಏಜ್ ಇರ್ಬೋದು ಮೇಡಮ್?
ಈಗ ಯಾರು ಮೇಡಮ್, ಯಾರಾದ್ರೂ ಬಂದಿದಾರ?
ಯಾವ ಏಜ್ನವರು?
ಯಾವ ತರ ಹತ್ಯೆ ಮಾಡಿರೋದು, ಯಾವ ತರ ಆ ತರದ್ದು ಏನಾದ್ರು?
ಯಾರು ಇವರಿಬ್ರು ಬಿಟ್ಟು ಬೇರೆ ಯಾರು ನೋಡಿರ್ಲಿಲ್ಲ,
ಇಲ್ಲ, ಈ ಅಕ್ಕಪಕ್ಕದಲ್ಲಿ
ಯಾರು ಬೇರೆ ಯಾರು ಇರ್ಲಿಲ್ಲ.
ಬೇರೆ ಯಾರು ಇರ್ಲಿಲ್ಲ.
ಮನೆಗಳಲ್ಲಿ ಸಿ ಸಿ ಕ್ಯಾಮ್ರಾ ಇದೆ, ಅದನ್ನೇನಾದ್ರು ಪರಿಶೀಲನೆ ಮಾಡ್ತಿದ್ರೆ ಹೇಗೆ?
ನಾವು ಮಾಡ್ತಾ ಇದೀವಿ. ಬಟ್ ಪ್ರಾಥಮಿಕ ತನಿಖೆಯಲ್ಲಿ ಬರೀ ಅವರಿಬ್ರು ಮಾತ್ರ ಬ- ಆ, ಬಂದಿದಾರಂತೆ ನಮ್ಗೆ ಮಾಹಿತಿ ಇದೆ.
ಅವ್ರವ್ರ ಅವರೇ ಗುಂಡಿನ ದಾಳಿ ಮಾಡ್ಕೊಂಡಿದಾರೆ ಅಂತೀರಾ ಮೇಡಮ್?
ನಮ್ಗೆ ಪ್ರಾಥಮಿಕ ತನಿಖೆಯಲ್ಲಿ ಅವರಿಬ್ರನ್ನೇ ಗುಂಡಿ ದಾಳಿ ಮಾಡೋ ಸಾಧ್ಯತೆ ಅಂತೂ ಇದೆ.
ಅಂದ್ರೆ ಒಬ್ರು ಫಸ್ಟ್ ಶೂಟ್ ಮಾಡಿ ಇನ್ನೊಬ್ಬ ವ್ಯಕ್ತಿ ನಂತರ ಸೆಲ್ಫ್.
ಇನ್ನೊಂದ್ ಸೆಲ್ಫ್ ಮಾಡ್ಕೊಂಡಿರೋದಕ್ಕೆ ಸಾಧ್ಯತೆ ಅಂತೂ ಜಾಸ್ತಿ.
ರಿಜಿಸ್ಟ್ರೇಷನ್ ಮೈಸೂರು ಗಾಡಿನಾ ಮೇಡಮ್ ಅದು?
ರಿಜಿಸ್ಟ್ರೇಷನ್
Zero nine.
ಹಾ.
ಈಗ ಈಗ ರಿಜಿಸ್ಟ್ರೇಷನ್ ಬಂದು ಮೈಸೂರು ಗಾಡಿ ಅಂತ ರಿಜಿಸ್ಟ್ರೇಷನ್ ಅಲ್ಲಿ ಬರ್ತಾ ಇದೆ.
ಯಾವ ವಿಚಾರಕ್ಕೆ ಅಂತ
ಆದ್ರೆ ಅದು ಒಂದು ವೇಳೆ ಬೇರೆ ಕಡೆ ಏನಾದ್ರು ಟ್ರಾನ್ಸ್ಫರ್ ಆಗಿದೆಯಾ, ಇಲ್ಲ ಒಂದು ಕಡೆ ರಿಜಿಸ್ಟ್ರೇಷನ್ ಆಗಿಲ್ಲ ಬೇರೆ ಕಡೆ ಟ್ರಾನ್ಸ್ಫರ್ ಆಗಿದೆ ಬಗ್ಗೆ ನಾವು ಸ್ಪಷ್ಟತೆ
ಮೇಡಮ್, ವೆಪನ್ ಎರಡಿದೆ, ಒಂದು ಕೌಂಟರ್.
ಸದ್ಯಕ್ಕೆ ನಾವು ಒಂದು ವೆಪನ್ ಅಂತ ನಮ್ಗೆ ಕಂಡು ಬರ್ತಾ ಇದೆ, ಕಾರ್ ಒಳಗಡೆ ಕಂಡು ಬರ್ತಾ ಇದೆ.
ಕಾರ್ ಒಳಗಿದೆಯಾ?
ಬಟ್ ನಾವು ಪೂರ್ಣವಾಗಿ ತನಿಖೆಯನ್ನು ಮಾಡಬೇಕಾಗುತ್ತೆ.
ಯಾವ ರೀತಿ weapon? Pistol?
We have to see it. The the ballistic experts and forensic experts ಬಂದಿದ್ದಾರೆ, ಅವ್ರು ನೋಡ್ಕೊಂಡು ನಮ್ಗೆ ಆ, ತನಿಖೆ
ಈಗ ಡಿಸೀಸ್ಡ್ ನೇಮ್ ಅಥವಾ ಅವ್ರ ವಿಳಾಸ ಏನಾದ್ರು ಗೊತ್ತಾಯ್ತು?
ಸದ್ಯಕ್ಕೆ ಏನು ಗೊತ್ತಿಲ್ಲ.
ಇಬ್ಬರಲ್ಲಿ
ಅವ್ರ ಹೆಸರು ಏನಾದ್ರು ಗೊತ್ತಾಗಿದೆಯಾ?
ಒಬ್ರು ಗೊತ್ತು.
ನೇಮ್ ನೇಮ್ ಏನ್ರಿ?
ಏನು ಸದ್ಯಕ್ಕೆ ನಮ್ಗೆ
ಗಾಡಿ ಮಾತ್ರ ಮೈಸೂರು ರಿಜಿಸ್ಟ್ರೇಷನ್ ಅಂತ ಗೊತ್ತಾಗ್ತದೆ ಮೇಡಮ್.
ಗಾಡಿ ರಿಜಿಸ್ಟ್ರೇಷನ್ ಅಂತ ಗೊತ್ತಾಗ್ತದೆ. ಬಟ್ ಒಂದ್ ವೇಳೆ ಅವ್ರು ಇಲ್ಲಿ ಏನಾದ್ರು ಟ್ರಾನ್ಸ್ಫರ್ ತಗೊಂಡಿದ್ದೀರಾ ಹಾಸನ ಅವರ ಇಲ್ಲ ಅಕ್ಕಪಕ್ಕ ಜಿಲ್ಲೆಯವರ, ನಾವು ಅದನ್ನು ನಾವು ತನಿಖೆ ಮಾಡಬೇಕಾಗಿರ್ತದೆ.
ಮೇಡಮ್, ಅವರು ಈ ಪ್ಲೇಸಿಗೆ ಬಂದಿದ್ದಾರೆ ಅಂದ್ರೆ ಇಲ್ಲಿ ಸಂಬಂಧಪಟ್ಟವರು ಯಾರೋ ಅವರಿಗೆ ಗೊತ್ತಿದ್ದವರು, ಪರಿಚಯದವರು ಯಾರೋ ಇಲ್ವಾ?
ಇಲ್ಲ.
ಅಂದ್ರೆ ಈ ಸ್ಥಳದಲ್ಲಿ?
ಇಲ್ಲ.
ಅಲ್ಲ, ಒಂದು ಅಂದ್ರೆ ಒಂದು ಸೈಟ್ ವಿಚಾರಕ್ಕೆ ಸಂಬಂಧಪಟ್ಟ
ಸೈಟ್ ವಿಚಾರ ಸಂಬಂಧಪಟ್ಟಂಗೆ ನೋಡಕ್ ಬಂದಿದ್ದಾರೆ.
ಏನ್ ಏಜ್ ಏನ್ age effect?
We are to investigate. Maybe they be around forty to forty five ಇರಬಹುದು. ಬಟ್ ನಾವು Both on the look of it, prime primary ನೋಡುವಾಗ ಫಾರ್ಟಿ ಟು ಫಾರ್ಟಿ ಫೈವ್ ಅನಿಸ್ತಾ ಇದೆ.
Both, both.
ಬಟ್ ನಾವು ನೋಡ್ಬೇಕು.
ಬುಲೆಟ್ ಎಲ್ಲೆಲ್ಲಿ ಬಿದ್ದಿದೆ ಮೇಡಮ್? ಈಗ ಇಬ್ಬರು, ಒಬ್ಬರಿಗೆ ಹೆಡ್
ಒಬ್ಬರಿಗೆ ಹಿಂದೆ ಹೆಡ್ ಇಂಜುರಿ ಆಗಿದೆ, ಅದನ್ನು ಸ್ಪಷ್ಟತೆ ಇದೆ. ಇನ್ನೊಬ್ರಿಗೆ ಎಲ್ಲೆಲ್ಲಿ ಇಂಜುರಿ ಆಗಿದೆ ಅಂತ ನಾವು ಎಕ್ಸ್ಪರ್ಟ್ಸ್ ಬರತ್ತಂಗೆ ನಾವು ಕಾಯ್ತೀವಿ.
ಗಾಡಿ ಒಳಗಿರೋರ್ಗೆ ಎಲ್ಲಿ
ಕೊಲೆ ಮಾಡಿ ಹೋಗಿರೋದು ಅಥವಾ ಇವರು
ಯಾರೋ ಒಬ್ರು ಒಬ್ರು ಗುಂಡು ಹಾಕಿ ಇನ್ನೊಬ್ರು ಅವ್ರ ಸ್ವತಃ ಗುಂಡು ಹಾಕಿದಂಗೆ ಕಂಡು ಬಂತು.
ಕಾರ್ ಹೆಸರೇನು? ಕಾರು ಟೆರಾನೋ.
ಕಾರೊಳಗೆ ಐತಾ ಬಾಡಿ?
ಇಲ್ಲೇ ಐತ್ ಬಾಡಿ, ಇಲ್ಲಿ ಸೈಡ್ ಇಲ್ಲಿ ಕೂತ್ಕೊಳ್ಳೋ ಜಾಗ.
ಕಾರೊಳಗೆ ಮಾಡ್ಕೊಂಡವ್ರಪ್ಪ, ಅವ್ರವ್ರೆ ಮಾಡ್ಕೊಂಡ್ರು. ಹಾಂ, ಒಂದು ಕಾರೊಳಗೆ ಐತೆ, ಒಂದು ಹೊರಗಡೆ ಐತೆ.